ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೋತೃಗಳಿಗೆ ಶಾಂಕರ ಭಾಷ್ಯ ಸಹಿತ ಭಗವದ್ಗೀತೆಯಲ್ಲಿ ಅರ್ಜುನ ವಿಷಾದ ಯೋಗವೆಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ ಶ್ಲೋಕ ಒಂದರಿಂದ ಇಪ್ಪತ್ತೈದು ಕಥೆಯ ಸಂಬಂಧ ಅಥ ಪ್ರಥಮ ಅರ್ಜುನ ವಿಷಾದ ಯೋಗ ಧೃತರಾಷ್ಟ್ರ ಉಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮೇತ ಯೋತ್ಸವ ಮಾಮ ಸಂಜಯ ಧೃತರಾಷ್ಟ್ರನು ಹೇಳಿದನೇನೆಂದರೆ ಎಲೈ ಸಂಜಯನೇ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಬೇಕೆಂದು ಸೇರಿದ್ದ ನಮ್ಮವರು ಪಾಂಡವರು ಏನು ಮಾಡಿದರು ಸಂಜಯ ಉಚ ದೃಷ್ಟು ಪಾಂಡವಾನೀಕೋ ದುರ್ಯೋಧನಸ್ತಾ ಆಚಾರ್ಯಮುಪಸಂಗಮ್ಯ ರಾಜೀತ್ ಸಂಜಯನು ಇಂತೆಂದನು ಆಗ ವ್ಯೂಹವಾಗಿ ಒಡ್ಡಿದ್ದ ಪಾಂಡವರ ಸೈನ್ಯವನ್ನು ನೋಡಿ ರಾಜನಾದ ದುರ್ಯೋಧನನು ಆಚಾರ್ಯನಾದ ದ್ರೋಣನ ಬಳಿಗೆ ಬಂದು ಈ ಮಾತನ್ನು ನುಡಿದನು ಅಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಯೋಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ ಎಲೈ ಆಚಾರ್ಯನೇ ಬುದ್ಧಿವಂತನಾದ ನಿನ್ನ ಶಿಷ್ಯನಾದ ಧ್ರುವದ ಪುತ್ರನಿಂದ ವ್ಯೂಹವಾಗಿ ರಚಿತವಾಗಿರುವ ಈ ಪಾಂಡುಪುತ್ರರ ದೊಡ್ಡ ಸೈನ್ಯವನ್ನು ನೋಡು ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಮಹಾರಥಃ ಯುಧಾನೋ ವಿರಥಃ ದೃಷ್ಟಕೇತುಕೇತಾನ वीर्यवान् पुरुजित्कुन्तिभोजश्च शैब्यश्च नरपुङ्गमः युधामन्युश्च विक्रान्तः उत्तमौजाश्च वीर्यवान् सौभद्रोद्रौपदेयाश्च सर्व एव महारथाः इदबिल्गाररागियु ಯುದ್ಧದಲ್ಲಿ ಭೀಮಾರ್ಜುನರಿಗೆ ಸಮಾನರಾಗಿಯೂ ಇರುವ ಶೂರರಾದ ಯುಯುಧಾನ ವಿರಾಟ ಮಹಾರಥನಾದ ದೃಪದ ದೃಷ್ಟಕೇತು ಚೇಕಿತಾನ ವೀರ್ಯವಂತನಾದ ಕಾಶಿರಾಜ ಪುರುಜಿತ್ತು ಕುಂತಿಭೋಜ ನರಶ್ರೇಷ್ಠನಾದ ಶೈಬ್ಯನು ವಿಕ್ರಮೆಯಾದ ಯುಧಾಮನ್ಯು ವೀರ್ಯವಂತನಾದ ಉತ್ತಮೌಜಸ್ಸು ಇವರು ಸುಭದ್ರೆಯ ಮಗನು ದ್ರೌಪದಿಯ ಮಕ್ಕಳು ಇರುವರು ಇವರೆಲ್ಲರೂ ಮಹಾರಥರೆ ಅಸ್ಮಾಕಂತು ವಿಶಿಷ್ಟೇ ತಾನ್ ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಗಾರ್ಥಂತವೀಮಿತೇ ಎಲೆ ದ್ವಿಜೋತ್ತಮನೇ ಇನ್ನು ನಮ್ಮ ಸೈನ್ಯದಲ್ಲಿ ಶ್ರೇಷ್ಠರಾದ ನಾಯಕರನ್ನು ನಿನಗೆ ನೆನಪು ಮಾಡಿಕೊಡುವುದಕ್ಕಾಗಿ ಹೇಳುತ್ತೇನೆ ಅವರನ್ನು ಗೊತ್ತು ಮಾಡಿಕೊ ಭನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯ ಅಶ್ವತ್ಥಿಕೋಮದತ್ತಥೈವಚ ಪೂಜ್ಯನಾದ ನೀನು ಭೀಷ್ಮನು ಕರ್ಣನು ಯುದ್ಧದಲ್ಲಿ ಜಯಶೀಲನಾದ ಕೃಪನು ಅಶ್ವತ್ಥಾಮನು ವಿಕರ್ಣನು ಮತ್ತು ಸೋಮದತ್ತನ ಮಗನು ೂರಾ ಜೀವಿತಾ ನಾನಾ ಶಸ್ತ್ರ ಪ್ರಹರಣ ಇವರಲ್ಲದೆ ನನಗೋಸ್ಕರ ಪ್ರಾಣವನ್ನೂ ಬಿಡುವುದಕ್ಕೆ ಸಿದ್ಧರಾಗಿರುವ ಬಹು ಬಹುಜನ ಶೂರರಿರುವರು ಇವರೆಲ್ಲರೂ ನಾನಾ ವಿಧವಾದ ಶಸ್ತ್ರಗಳನ್ನು ಯುದ್ಧ ಸಾಧನಗಳನ್ನು ಧರಿಸಿರುವರು ಯುದ್ಧದಲ್ಲಿ ಪ್ರವೀಣರಾಗಿರುವರು ಬಲಂ ಅಪರ್ಯಾಪ್ತೀರಕ್ಷಿತರಕ್ಷಿತಂ ಭೀಷ್ಮನಿಂದ ರಕ್ಷಿತವಾಗಿರುವ ಆ ನಮ್ಮ ಬಲವು ಕಡಿಮೆಯಾಗಿಲ್ಲ ಆದರೆ ಭೀಮನಿಂದ ರಕ್ಷಿತವಾಗಿರುವ ಈ ಪಾಂಡವರ ಸೈನ್ಯವಾದರೂ ಅಪರಿಮಿತವಾಗಿರುತ್ತದೆ ಅಯನೇಶು ಚರ್ವ ಯಥಿ ಭೀಷ್ಮೇವಾಭಿರಕ್ಷೀ ವ್ಯೂಹವನ್ನು ಹೋಗುವ ಮಾರ್ಗಗಳಲ್ಲೆಲ್ಲ ನೀವೆಲ್ಲರೂ ನಿಮ್ಮ ನಿಮ್ಮ ಭಾಗದ ಕಡೆಗಳಲ್ಲಿ ಗೆದ್ದುಕೊಂಡು ಭೀಷ್ಮನನ್ನೇ ರಕ್ಷಿಸಿಕೊಂಡಿರಿ ಯುದ್ಧದ ಆರಂಭದಲ್ಲಿ ಆದಂತಹ ಶಂಖ ಧ್ವನಿ ತಸ್ಯ ಸಂಜನಯನ್ ಹರ್ಷಂ ದದ್ಮೌ ಶಂಕ್ರತಾಪ ಕುರುಕುಲಕ್ಕೆ ಹಿರಿಯನಾಗಿಯೂ ಪ್ರತಾಪಶಾಲಿಯಾಗಿಯೂ ಇದ್ದ ಆತನ ಅಜ್ಜನಾದ ಭೀಷ್ಮನು ದುರ್ಯೋಧನನಿಗೆ ಹರ್ಷ ಉಂಟಾಗುವಂತೆ ಗಟ್ಟಿಯಾಗಿ ಸಿಂಹನಾದವನ್ನು ಮಾಡಿ ಶಂಖವನ್ನು ಧ್ವನಿಗೈದನು ಸತಃ ಶಂಕಾಶ್ಚೇರ್ಯ ಪಣವಾನಕ ಗೋಮುಖಾ ಸಹ ಸಶಬ್ದಸ್ತು ಸಶಸ್ತುಮೂಲೋಭವತ್ ಆಮೇಲೆ ಶಂಖಗಳು ಭೇರಿಗಳು ತಮಟೆ ನಗಾರಿ ಧುಮುಧುಮಿ ಇವುಗಳು ಕೂಡಲೇ ಬರಿಸಲ್ಪಟ್ಟವು ಆ ಶಬ್ದದಿಂದ ದೊಡ್ಡ ಗದ್ದಲವಾಯಿತು ಶ್ವೇತೈರ್ಹಯ್ಯುಕ್ತೇ ಮಹತೆಂದನೆ ಸ್ಥಿತೋ ಮಾಧವ ಪಾಂಡವಶ್ಚವ ದಿವ್ಯೌ ಶಂಖೌ ಪ್ರದದ್ಮತು ಆಮೇಲೆ ಬಿಳಿಯ ಕುದುರೆಗಳನ್ನು ಕಟ್ಟಿದ ದೊಡ್ಡ ರಥದಲ್ಲಿ ಕುಳಿತಿದ್ದ ಶ್ರೀಕೃಷ್ಣನು ಅರ್ಜುನನು ತಮ್ಮ ತಮ್ಮ ದಿವ್ಯವಾದ ಶಂಖಗಳನ್ನು ಊದಿದರು पाञ्चजन्यं हृषी केशः देवदत्तं धनञ्जयः पौण्डं दद्मौ महाशङ्खं भीमकर्मावृकोदरः अनन्तविजयं राजा कुन्तीपुत्रो युधिष्ठिरः न कुलः सह देवश्च सुघोषमणिपुष्पकौ अहश्च्यश्च परमेश्वाः सश्चिकंडी च महारथः दृष्टद्युम्नो विराटस्य सात्यकिश्च पराजितः द्रुपदो द्रौपदेयाश्च सर्वशः पृथ्वीपते सौभद्रश्च महाबाहुश्च कं दद्व प्रथक प्रथक ಋಷಿಕೇಶನಾದ ಕೃಷ್ಣನು ಪಾಂಚಜನ್ಯವನ್ನು ಧನಂಜಯನಾದ ಅರ್ಜುನನು ದೇವದತ್ತವನ್ನು ಶತ್ರು ಭಯಂಕರವಾದ ಯುದ್ಧವನ್ನು ಎಸಗಬಲ್ಲ ವೃಕೋದರನು ಅಂದರೆ ಭೀಮನು ಪೌಂಡ್ರವೆಂಬ ಶ ಮಹಾಶಂಖವನ್ನು ಕುಂತಿ ಪುತ್ರನಾದ ಯುಧಿಷ್ಠಿರನು ಅನಂತ ವಿಜಯವನ್ನು ನಕುಲನು ಸಹದೇವನು ಸುಘೋಷ ಮಣಿಪುಷ್ಪಕ ಎಂಬ ತಮ್ಮ ತಮ್ಮ ಶಂಖಗಳನ್ನು ಮಹಾಧನುರ್ಧರನಾದ ಕಾಶೀರಾಜನು ಮಹಾರಥನಾದ ಶಿಖಂಡಿಯು ದೃಷ್ಟದ್ಯುಮ್ನನು ವಿರಾಟನು ಯಾರಿಗೂ ಸೋಲದ ಸಾತ್ಯಕಿಯು ಧ್ರುಪದನು ದ್ರೌಪದಿಯ ಮಕ್ಕಳು ಎಲೈ ಪ್ರತಿಭೆ ಪತಿಯೇ ಮಹಾಬ ಬಾಹುಬಲವುಳ್ಳ ಅಭಿಮನ್ಯುವು ಸೇರಿದಂತೆ ಎಲ್ಲ ಕಡೆಯಿಂದಲೂ ಬೇರೆ ಬೇರೆಯಾಗಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಶಂಖಗಳನ್ನು ಧ್ವನಿಗೈದರು ಸಘೋಷೋಧಾತ್ರ ಹೃದಯ ಆ ಗದ್ದಲವು ಬಲು ದೊಡ್ಡದಾಗಿ ಆಕಾಶವನ್ನು ಭೂಮಿಯನ್ನು ತುಂಬಿಕೊಂಡು ಮಾರುಧನಿಗೊಡುತ್ತ ಧೃತರಾಷ್ಟ್ರರ ಕಡೆಯವರ ಹೃದಯಗಳನ್ನು ಸೀಳುತ್ತಿತ್ತು ಅರ್ಜುನನು ಶತ್ರುಗಳನ್ನು ನೋಡಿದ್ದು ष्ट्रान् कपिध्वजः प्रवृत्ते शस्त्रसम्पाते धनुरुद्यम्य पाण्डवः हृषि तदा वाक्यं इदमाहमहीपते यलै भूपतिये आमेले कपिध्वजनाद अर्जुननु ಯುದ್ಧಕ್ಕಾಗಿ ಅಲ್ಲಿ ನಿಂತಿದ್ದ ಧೃತರಾಷ್ಟ್ರನ ಕಡೆಯವರನ್ನು ನೋಡಿ ಶಸ್ತ್ರ ಪ್ರಯೋಗಕ್ಕೆ ಕಾಲವು ಒದಗಿದ್ದರಿಂದ ಗಾಂಧೀವ ಧನುಸ್ಸನ್ನು ಎತ್ತಿ ಹಿಡಿದುಕೊಂಡು ಹೃಷಿಕೇಶನಾದ ಶ್ರೀಕೃಷ್ಣನನ್ನು ಕುರಿತು ಈ ಮಾತನ್ನು ಹೇಳಿದನು ಅರ್ಜುನ ಮಧ್ಯೆ ರಥಂ ಸ್ಥಾಪಯೇ यावतान्निरीक्ष्येऽहं योद्धुकामानवस्थितां कैर्मया सह योद्धव्यम् अस्मिन् रणसमुद्यमे योत्स्यमानानवेक्ष्येऽहं ययेतेऽत्र समागताः दुर्बुद्धे युद्ध ಪ್ರಿಯ ಚಿಕೀರ್ ಅರ್ಜುನನು ಎಂತೆಂದನು ಎಲೈ ಅಚ್ಚುತೆನೆ ಈ ರಣೋದ್ಯೋಗದಲ್ಲಿ ನಾನು ಯಾರೊಡನೆ ಯುದ್ಧ ಮಾಡಬೇಕೆಂದು ಗೊತ್ತು ಮಾಡುವುದಕ್ಕಾಗಿ ನನ್ನ ರಥವನ್ನು ಎರಡು ಸೈನ್ಯಗಳ ನಡುವೆ ನಿಲ್ಲಿಸು ಇಲ್ಲಿ ಯುದ್ಧ ಮಾಡಬೇಕೆಂದು ಬಂದು ನಿಂತಿರುವ ಇವರನ್ನು ನೋಡೋಣ ದುರ್ಬುದ್ಧಿಯಾದ ದುರ್ಯೋಧನನಿಗೆ ಯುದ್ಧದಲ್ಲಿ ಪ್ರಿಯವನ್ನು ಉಂಟು ಮಾಡಬೇಕೆಂದು ಯಾರು ಯಾರು ಕಾದಾಟಕ್ಕೆಂದು ಇಲ್ಲಿ ಬಂದು ಸೇರಿರುವರು ಅವರನ್ನು ನಾನು ನೋಡಬೇಕು ಸಂಜಯ ಉವಾಚುಕ್ತೋ ಹೃಷಿಕೇಶ ಗುಡಾಕೇಶೇನ ಭಾರತ ಭಯೋರ್ ಮಧ್ಯೆ ಸ್ಥಾಪಿತ್ವ ಭೀಷ್ಮದ್ರೋಣ ಭೀಷ್ರೋಣಪ್ರಮುಖಾಂಚಮಹೀಕ್ಷಿತ ಪಶ್ಯಂ ಸಮೀ ಸಂಜಯನು ಇಂತೆಂದನು ಎಲೈ ಧೃತರಾಷ್ಟ್ರನೇ ಹೀಗೆಂದು ಅರ್ಜುನನು ಹೇಳಲು ಋಷಿಕೇಶನಾದ ಶ್ರೀಕೃಷ್ಣನು ಎರಡೂ ಸೇನೆಗಳಿಗೂ ನಡುವೆ ಭೀಷ್ಮದ್ರೋಣರ ಮತ್ತು ಎಲ್ಲ ರಾಜರ ಮುಂದೆ ಆ ಉತ್ತಮವಾದ ರಥವನ್ನು ನಿಲ್ಲಿಸಿ ಎಲೈ ಪ್ರಾರ್ಥನೆ ಹೀಗೋ ಇಲ್ಲಿ ನೆರೆದಿರುವ ಕೌರವರನ್ನು ನೋಡು ಎಂದನು ನಮಸ್ತೆ ಶಾರದೆ ದೇವಿ ಪುರವಾಸಿನಿ ತ್ವಾಮಹಂ ಪ್ರಾರ್ಥಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ